ಎಲ್ರಿಗೂ ನಮಸ್ಕಾರ ಏನು ನಮ್ಮ ಜೆ ಡಿ ಎಸ್ ಪಕ್ಷದ ಯುವ ಮುಖಂಡರು ಸಮಾಜ ಮುಖಿ ಕೆಲಸಗಳಲ್ಲಿ ತಮ್ಮನ್ನು ತಾವು ತೋಡಿಸಿಕೊಂಡು ನಿರಂತರವಾಗಿ ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾ ಇರ್ತಕ್ಕಂಥ ಗೊಲ್ಲಳ್ಳಿ ಪ್ರಭಾಕರ್ ಕೆಪೀಠ ಹೌಸಿನ ಮಾಲೀಕರಾಗಿರ್ತಕ್ಕಂಥ ಗೊಲ್ಲಳ್ಳಿ ಪ್ರಭಾಕರ್ ಅವರಿಗೆ ಜನ್ಮದಿನದ ಒಂದು ಶುಭಾಶಯಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಯಾಕಂದ್ರೆ ಮನುಷ್ಯರಾದಂತ ನಾವು ಹುಡ್ತೀವಿ ಮನುಷ್ಯ ಹುಡ್ತಕ್ಕಂಥದ್ದು ಮನುಷ್ಯ ಇಂದಲೇ ನಾಳೆ ಸಾಯ್ತಕ್ಕಂಥದ್ದು ಇದು ದೇವರ ಒಂದು ಇಚ್ಛೆಯಿಂದ ಆಗ್ತಕ್ಕಂಥದ್ದು ಆದರೆ ಈ ಜೀವಿತ ಕಾಲದಲ್ಲಿ ಈ ಹುಟ್ಟು ಸಾವಿನ ಮಧ್ಯೆ ನಮ್ಮ ಜೀವಿತ ಕಾಲ ಏನಿದೆ ಆ ಜೀವಿತ ಕಾಲದಲ್ಲಿ ನಾವು ಜನ ನೆನೆಸ್ಕೊಳ್ಳುವಂತ ಒಂದು ಕೆಲಸಗಳನ್ನು ಮಾಡಿದಾಗ ಯಾವತ್ತೂ ಸಮಾಜ ನಮ್ಮನ್ನ ಗುರ್ತಿಸ್ತದೆ ಯಾಕಂತ ಹೇಳಿದ್ರೆ ಭಗವಂತನಿಗೆ ನೈವೇದ್ಯ ಇಟ್ಟರೆ ಅದೇನು ದೇವರಿಗೆ ಇಷ್ಟ ಆಗ್ತದೆ ಏನೂ ನನ್ಗೆ ಗೊತ್ತಿಲ್ಲ ಆದ್ರೆ ದೇವರಿಗೆ ಯಾವತ್ತೂ ಬಯಸ್ತಕ್ಕಂಥದ್ದು ಯಾರೇ ಒಂದು ಒಳ್ಳೆ ಒಂದು ಸಮಾಜಮುಖಿಗಳನ್ನ ಮಾಡಿದಾಗ ಅದರಿಂದ ನಾಲ್ಕು ಜನ ಸಂತೃಪ್ತಿ ಪಟ್ಟಾಗ ಅದರಿಂದ ದೇವರು ಸಂತೃಪ್ತನಾಗ್ತಾನೆ ಅಂತ ಒಂದು ಸಮಾಜಮುಖಿ ಕೆಲಸಗಳನ್ನ ನಾವು ಮಾಡಿದಾಗ ಮಾತ್ರ ಸಮಾಜನೂ ಗುರುತಿಸ್ತದೆ ಒಂದು ಕಡೆ ದೇವರು ಕೂಡ ಮೆಚ್ತಾನೆ ಆ ನಿಟ್ಟಿನಲ್ಲಿ ನಮ್ಮ ವಯಸ್ಸಿನಲ್ಲಿ ಕಿರಿಯವನ ಕಿರಿಯವನಾದ್ರೂ ಕೂಡ ಬಹಳಷ್ಟು ಸಮಾಜ ಮುಖಗಳಲ್ಲಿ ತಮ್ಮನ್ನು ತಾವು ತೊಡಸ್ಕೊಂಡು ಮಳಬಾಲ್ ತಾಲೂಕಿನಲ್ಲಿ ಅವ್ರ ಕ್ಷೇತ್ರ ಅಂತನೆಲ್ಲ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ತಮ್ಮ ಚಾಪನ್ನ ಮೂಡಿಸಿ ತಮ್ಮ ಕೈಯಾಲಾದಂತ ಒಂದು ಒಂದು ಸಹಾಯವನ್ನು ಸಮಾಜ ಮುಖ್ಯ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ನಮ್ಮ ಗೊಲ್ಲಳ್ಳಿ ಪ್ರಭಾಕರ್ ಅವರಿಗೆ ಆ ಭಗವಂತ ಅಷ್ಟೇಶ್ವರ ಆರೋಗ್ಯ ಕೊಟ್ಟು ಅವರನ್ನು ಚೆನ್ನಾಗಿಟ್ಟಿರಲಿ ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ವಿಶೇಷವಾಗಿ ಏನು ಗೊಲ್ಲಳ್ಳಿ ಪ್ರಭಾಕರ್ ಅಂತಲ್ಲ ಯಾರೇ ಆಗಲಿ ನನ್ನನ್ನು ಒಳಗೊಂಡಂತೆ ಪ್ರತಿಯೊಬ್ರು ಕೂಡ ನಮ್ಮನ್ನು ನಾವು ಒಂದಲ್ಲ ಒಂದಂತೆ ರೀತಿ ಸಮಾಜ ಮುಖಿಗಳಲ್ಲಿ ತೊಡಸ್ಕೋಬೇಕು ಯಾಕಂದ್ರೆ ನಾವು ಸಮಾಜದಲ್ಲಿ ಬದುಕ್ತಕ್ಕಂಥವ್ರು ಸಮಾಜದ ಮಧ್ಯ ಬದುಕ್ತಕ್ಕಂಥವ್ರು ಸಮಾಜದೊತೆಗೆ ಒಂದು ಒಳ್ಳೆಯ ಅವನಾಭಾವ ಭಾವ ಸಂಬಂಧಗಳು ಇಟ್ಕೋಬೇಕು ಸಮಾಜ ಮುಖ್ಯ ಕೆಲಸಗಳನ್ನು ಮಾಡಬೇಕು ಸಮಾಜ ಒಂದು ಒಪ್ಪಿ ಆ ಪರವಾಗಿಲ್ಲಪ್ಪ ಅನ್ನೋ ಒಂದು ಮಟ್ಟಕ್ಕೆ ನಾವು ಕೆಲಸ ಮಾಡಿದಾಗ ನಿಜವಾಗ್ಲೂ ಕೂಡ ಭಗವಂತನು ಕೂಡ ಮೆಸಾನೆ ನಿಜವಾಗ್ಲೂ ಕೂಡ ನಾನು ಪ್ರಭಾಕರ್ ಅವರಿಗೆ ನಾನು ಈ ಸಂದರ್ಭದಲ್ಲಿ ಹೇಳ್ತಕ್ಕಂಥದ್ದು ನಾವ್ ಏನು ಒಂದು ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾ ಇದ್ರಿ ನಿಮ್ಮ ಒಂದು ಸಮಾಜ ಮುಖಿ ಕೆಲಸಗಳು ನಿರಂತರವಾಗಿರ್ಲಿ ಇದರಿಂದ ನಾಲ್ಕು ಜನ ಒಂದು ಉಪಯೋಗ ಆಗ್ಲಿ ಅದರಿಂದ ಒಂದು ನಾಲ್ಕ್ ಜನ ಸದುಪಯೋಗ ಪಡಿಸ್ಕೊಂಡಾಗ ನಾವು ಬದುಕಂಗೆ ಆಗ್ತದೆ ನಮ್ಮ ಜೊತೆ ಇರ್ತಕ್ಕಂತಹ ನಮ್ಮ ಅಕ್ಕಪಕ್ಕ ಇದ್ದವರು ಕೂಡ ಬದುಕಲಿಕ್ಕೆ ಸಾಧ್ಯ ಆಗ್ತದೆ ಆ ನಿಟ್ಟಿನಲ್ಲಿ ಒಂದು ಒಳ್ಳೆ ಒಂದು ಸಮಾಜಮುಖಿ ಕೆಲಸಗಳನ್ನ ತಾವ ಏನ್ ಮಾಡ್ತಾ ಇದ್ರಿ ಆ ಭಗವಂತ ಅದನ್ನ ಮಾಡುವಂತ ಒಂದಷ್ಟು ಶಕ್ತಿಯನ್ನ ಭಗವಂತ ನಿಮ್ಗೆ ದಯಪಾಲಿಸ್ಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸ್ತಾ ಮತ್ತೊಮ್ಮೆ ಮಗದಮ್ಮೆ ತಾವು ಏನು ಒಂದು ಹುಟ್ಟುಹಬ್ಬನ ಆಚರಿಸ್ಕೊಳ್ತಾ ಇದ್ರಿ ನಿಮಗೆ ಎಲ್ಲಾ ರೀತಿಯಲ್ಲೂ ಕೂಡ ಇದೇ ರೀತಿ ಕೂಡ ಇಡೀ ಜೀವನ ಪರ್ಯಂತ ನೀವು ಲವಲೌಕೆಯಿಂದ ತಾವು ಇದ್ದು ನಾಲ್ಕು ಜನಕ್ಕೆ ಸಹಾಯ ಮಾಡುವಂತ ಒಂದು ನಿಟ್ಟಿನಲ್ಲಿ ತಾವು ಮುಂದೆ ಸಾಗಬೇಕು ಅಂತ ಕೂಡ ನಾನು ತಮ್ಮಲ್ಲಿ ಆಶಿಸ್ತಾ ಮತ್ತೊಮ್ಮೆ ಮಗದಮ್ಮೆ ಎಲ್ಲರ ಒಂದು ಆಶೀರ್ವಾದ ಮೇಲೆ ಇದ್ದು ನಿಮ್ಮ ಒಂದು ಜೀವನ ಸುಖಮಯವಾಗಲಿ ಅಂತ ಕೂಡ ಈ ಸಂದರ್ಭದಲ್ಲಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ